ಈ ವಾರ ಕಿಚ್ಚ ಸುದೀಪ್ ಬೈದಿದ್ದಕ್ಕೆ ಚೈತ್ರ ಕುಂದಾಪುರ ಎಲಿಮಿನೇಷನ್ ಆಗಿದ್ದಾರೆ. ಸೊ ಏನಕ್ಕೆ, ಯಾವ ವಿಚಾರಕ್ಕೆ ಬನ್ನಿ ನೋಡ್ಕೊಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರ, ಬಿಗ್ ಬಾಸ್ ಮನೆಯಲ್ಲಿ ಚೈತ್ರ ಕುಂದಾಪುರ ಅವರು ರೂಲ್ಸನ್ನು ಬ್ರೇಕ್ ಮಾಡಿದ್ದಾರೆ, ನಿಯಮವನ್ನು ಉಲ್ಲಂಘನೆ ಮಾಡಿದ್ದಾರೆ ಅನ್ನುವ ಕಾರಣಕ್ಕೆ ಕಿಚ್ಚ ಸುದೀಪ್ ಅವರು ಬರ್ತಿದ್ದಂಗೆ ಕ್ಲಾಸ್ ತೆಗೆದುಕೊಂಡು ಬೆಂಡೆತ್ತಿದ್ದಾರೆ. ತಪ್ಪನ್ನು ತಿದ್ದುವ ಪ್ರಯತ್ನವನ್ನು ಮಾಡಿದ್ದಾರೆ. ಆದರೆ ತಪ್ಪನ್ನು ಒಪ್ಪಿಕೊಳ್ಳದ ಚೈತ್ರ ಕುಂದಾಪುರಗೆ ಹಿಗ್ಗಾಮುಗ್ಗ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಪ್ರಜ್ಞೆ ತಪ್ಪಿ ಬಿದ್ದಂತಹ ಚೈತ್ರ ಕುಂದಾಪುರ ಆಸ್ಪತ್ರೆ ಸೇರಿಸಿದ ಸಿಬ್ಬಂದಿಗಳು ಸೊ ಚೈತ್ರ ಕುಂದಾಪುರಗೆ ಕ್ಲಾಸ್ ತೆಗೆದುಕೊಂಡಿದ್ದು ಕಾರಣ ಇದೆ ಅಂತಾನೆ ಅನ್ಕೋಬೋದು. ಅಲ್ಲಿ ಆಸ್ಪತ್ರೆ ಸೇರಿದ ನಂತರ ವೈದ್ಯರು ಹಾಗೂ ನರ್ಸ್ ಬಳಿ ಸ್ಪರ್ಧಿಗಳ ಬಗ್ಗೆ ಇಂಚಿಂಚು ವಿಚಾರಿಸಿದಂತಹ ಚೈತ್ರ ಕುಂದಾಪುರ ಅಲ್ಲಿಂದ ಬಂದು ಕಥೆಯ ರೂಪದಲ್ಲಿ ಸ್ಪರ್ಧಿಗಳಿಗೆ ಅವರ ವಿಚಿತ್ರ ವರ್ತನೆಗಳು, ಅವರ ನಡವಳಿಕೆ, ಯಾರು ಗೆಲ್ತಾರೆ ಎಲ್ಲವನ್ನ ಕೂಡ ಬಿಚ್ಚಿಟ್ಟಿದ್ದಾರೆ. ಇದು ನಿಜಕ್ಕೂ ಮಾಡಿರುವ ತಪ್ಪು ಚೈತ್ರ ಕುಂದಾಪುರ ಅವರದ್ದೇ. ಈ ಚಪ್ ತಪ್ಪನ್ನು ಒಪ್ಪಿಕೊಳ್ಳದ ಚೈತ್ರ ಕುಂದಾಪುರ ಸೊ ಸಿಡಿದಿದ್ದ ಕಿಚ್ಚ ಸುದೀಪ್, ಆ ಒಂದು ಸಿಡಿದಿದ್ದ ಕಿಚ್ಚ ಸುದೀಪ್ ಅವರಿಗೆ ಕೋಪದಲ್ಲಿ ಮಾತನಾಡಿದರು. ಆ ಕೋಪಕ್ಕೆ ಕೆ ಸಾರಿ ಕೇಳಿದರೆ ಅದಕ್ಕೆ ರಿಯಾಕ್ಟ್ ಮಾಡಿದ ಚೈತ್ರ ಕುಂದಾಪುರಗೆ ಹಿಗ್ಗಾಮುಗ್ಗ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಚೈತ್ರ ಕುಂದಾಪುರ ಅವರು ಒಬ್ಬೊಬ್ಬ ಸ್ಪರ್ಧಿಗಳಿಗೂ ಹೇಳಿದ ಮಾತನ್ನ ನೆನಪಿಸಿ ನೆನಪಿಸಿಕೊಂಡು ಬೈದಿದ್ದು ಕೇಳಿದರೆ ನಿಜಕ್ಕೂ ಸ್ಪರ್ಧಿಗಳೇ ಶಾಕ್ ಆಗಿದ್ದಾರೆ. ಅಲ್ಲಿ ಚೈತ್ರಾಗೆ ಮಾತ್ ಮಾತಾಡ್ತಿದ್ದಂತಹ ಸುದೀಪ್ ಅವ್ರಿಗೆ ಅಲ್ಲಿದ್ದ ಉಳಿದ ಸ್ಪರ್ಧಿಗಳು ಸೈಲೆಂಟ್ ಆಗಿ ಕೂತಿದ್ದು ನೋಡಿದರೆ ನಿಜಕ್ಕೂ ಶಾಕ್ ಅನಿಸಿದೆ. ಇವತ್ತು ಚೈತ್ರ ಕುಂದಾಪುರ ಅವರಿಗೆ ಬೈದಿದ್ದಂತಹ ಕಿಚ್ಚ ಸುದೀಪ್ ಅವರು ಆದರೆ ಏಕಾಏಕಿ ಕ್ಯಾಮರಾ ಬಳಿ ಬಂದು ನಾನು ಆಚೆ ಹೋಗ್ತೀನಿ ಅಂತ ಕಣ್ಣೀರಿಟ್ಟಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ಚೈತ್ರ ಕುಂದಾಪುರ ಆಚೆ ಹೋಗೋದು ಫಿಕ್ಸ್ ಅಂತ ಕಾಣುತ್ತೆ ವೀಕ್ಷಕರೇ. ನಿಮ್ಮ ಪ್ರಕಾರ ಯಾರು ಆಚೆ ಹೋಗ್ತಾರೆ ಎಂಬುದನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ದಯಮಾಡಿ ವಿಡಿಯೋವನ್ನು ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. Thank you.